Hi, hello, ನಮಸ್ತೆ, welcome and welcome back to ನನ್ನ ಯೂಟ್ಯೂಬ್ ಚಾನಲ್. ಇವತ್ತು ಡೇ ತ್ರೀ. ಆ್ಯಕ್ಚುಲಿ ಚಿಕ್ಕಮಗಳೂರನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ನಂದು ಪೀರಿಯಡ್ ಬೇರೆ ಸ್ಟಾರ್ಟ್ ಆಗ್ತಿದೆ ಆ್ಯಂಡ್ ಅದಕ್ಕೆ ಸ್ವಲ್ಪ ಟಯರ್ಡ್ ಎಲ್ಲ ಇತ್ತು. ಹಾಗಾಗಿ ಅಷ್ಟು ದೂರ ಟ್ರಾವೆಲ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಸದ್ಯ ಹಾಸನ್ ಸುತ್ತಮುತ್ತ ಇನ್ನು ಬೇಜನ್ ಫಾಲ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ವಿ. ಸೊ ಏನೆಲ್ಲ ಸಿಗುತ್ತೋ ಹಾಸನ್ ಸುತ್ತಮುತ್ತ ಅದನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇವತ್ತು ಡಿಸೈಡ್ ಮಾಡಿಕೊಂಡು ಹಾಸನ್ಗೆ ಹೋಗ್ತಾ ಇದ್ವಿ. ಆ್ಯಂಡ್ ಇರೋದೇ ಹಾಸನಲ್ಲಿ, ಇಲ್ಲಿಂದ just ten to twelve kilometre ಒಳಗಡೆ ಯಾವೆಲ್ಲ ಪ್ಲೇಸಸ್ ಸಿಗುತ್ತೋ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಅದು ಬೇಗ ಬಂದು ರೆಸ್ಟ್ ಮಾಡೋಣ ಅಂತ. ನನ್ನ ಪೀರಿಯಡ್ ಬೇರೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರ್ತಿದೆ ನನಗೆ, ಅದಕ್ಕೋಸ್ಕರ. ಆ್ಯಂಡ್ ಟ್ರಾವೆಲ್ ಟೈಮಲ್ಲಿ ಪೀರಿಯಡ್ ಇದ್ದರೆ ಸಿಕ್ಕಾಬಿಟ್ಟೆ ಕಷ್ಟ, as you guys know that. And ಇವತ್ತು day three. So this is my outfit. Already ಟ್ರೌಸರ್ನ ನಾನು ನಿಮ್ಗೆ ತೋರಿಸಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಸೊ ಈಗ ಹೊರಡೋದಷ್ಟೇ, ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ. ಇಲ್ಲೇ ಒಂದು ಹೋಟೆಲ್ ಇದೆ ನಾವಿರೋ ಆಪೋಸಿಟಲ್ಲೇ. ಸೊ ಅಲ್ಲೇ ಹೋಗಿ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಆಲ್ರೆಡಿ ಎದ್ದಿದ್ದೆಲ್ಲ ಸೆವೆನ್ ಓ ಕ್ಲಾಕ್ ಎದ್ದು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಯೋಚನೆ ಮಾಡಿದ್ವಿ ಹೋಗೋದಾ ಬೇಡವಾ ಅಂತ ಚಿಕ್ಕಮಗ್ಳೂರಿಗೆ. ಸೊ ಹಾಗಾಗಿ ಸೊ ಫೈನಲ್ ಇಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು so we are going ನಾವು. ಸೊ ಜಾಕೆಟ್ಸ್ನ ತೊಗೊಂಡು ಹೋಗ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಗಾಡೀಲಿ ಹೋಗಬೇಕಾದ್ರೆಲ್ಲ ಅಂದ್ಬಿಟ್ಟು. ಆ್ಯಂಡ್ ಬನ್ನಿ ನೀವು ನನ್ನ ಜೊತೆ ಇದನ್ನ ಎಕ್ಸ್ಪ್ಲೋರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. So let's begin the video. So guys, ನಾವು ಫಸ್ಟ್ ಎಕ್ಸ್ಪ್ಲೋರ್ ಮಾಡ್ತಾರೆ ಅಂತ ಜಾಗದ ಹೆಸರು ಬಂದು ಹಾಲುವಾಗಿಲು ವಾಟರ್ಫಾಲ್ ಅಂತ ಹೇಳ್ಬಿಟ್ಟು. ಸೊ ಇದು ಹಾಸನಿಂದ, ಅಂದರೆ ನಾವಿರೋ ರೂಮಿಂದ ಸುಮಾರು ಏಯ್ಟ್ ಟು ನೈನ್ ಕಿಲೋಮೀಟರ್ ದೂರದಲ್ಲಿರೋವಂಥದ್ದು. ಸೊ ಇಲ್ಲಿ ಬಂದ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದೇ ಥರ ಪಾರ್ಕಿಂಗ್ ಅಮೌಂಟ್ ಪೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಜಾಗ ತುಂಬಾ ಬ್ಯೂಟಿಫುಲ್ ಆಗಿದೆ, ಸಿಕ್ಕಾಪಟ್ಟೆ ಪೀಸ್ಫುಲ್ ಆಗಿದೆ. I will show you. And ನಾವು ಓಡಾಡ್ಬೋದು ಅಂತ ಹೇಳ್ತಾ ಇದ್ರು ವಾಟರ್ ಫಾಲ್ ಹತ್ರ ನಿಯರ್ ಬೈ, ಬಟ್ ನಾನು ವೀಡಿಯೋದಲ್ಲಿ ರಿವ್ಯೂಸ್ ಎಲ್ಲ ನೋಡಿರೋ ಪ್ರಕಾರ. ಬನ್ನಿ ಈಗ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ಎಂಟ್ರಿ ಪಾಯಿಂಟು. ಸೊ ಇಲ್ಲಿ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾರು ಏನು ಕೇಳಲ್ಲ, ಆ ಥರದ್ದೇನೂ ಇರೋದಿಲ್ಲ, ಪಾರ್ಕಿಂಗ್ ಏನು ಪೇ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಥರ ಇದೆ. ಇಲ್ಲೇ ಬಂದು ಮೀನೆಲ್ಲ ಹಿಡಿತಾ ಇರ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ತೆಪ್ಪ ಏನೋ ತೆಗಿತಾ ಇದ್ದಾರೆ ಇವಾಗ. ಸೊ ಇದು ಕಂಪ್ಲೀಟ್ ವಾಟರ್ಫಾಲು. ಅಲ್ಲಿ ನಿಂತ್ಕೋಬೋದು ಅಂತ ಹೇಳಿದೆ ನೋಡಿ, ಅಲ್ಲಿ ಆಲ್ರೆಡಿ ಕೆಲವ್ರು ನಿಂತ್ಕೊಂಡಿದ್ದಾರಲ್ಲ, ಕಾಣಿಸ್ತಿದೆಯಲ್ಲ. ಸೊ ಇವನ್ ರಿವ್ಯೂಲೆಲ್ಲ ಇತ್ತು. ಸೊ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಸ್ಲಿಪ್ಪರಿ ಆಗಿರುತ್ತೆ ಅಂತ ಹೇಳಿದ್ರು. So this is the view guys. So comment below ಯಾವ ಥರ ಅನ್ನಿಸ್ತಿದೆ ಈ ಜಾಗ ಅಂತ ಹೇಳ್ಬಿಟ್ಟು. I think ಇಲ್ಲೇ ಬಟ್ಟೆ ಎಲ್ಲ ವಾಶ್ ಮಾಡ್ಕೋತಾರೆ ಅನ್ಸುತ್ತೆ. ಸೊ ಅವರೆಲ್ಲ ಮೀನು ಇಲ್ಲೇ ಹಿಡ್ದು ಇಲ್ಲೇ ತೊಳೆದು ಕ್ಲೀನ್ ಮಾಡ್ತಿದ್ದಾರೆ guys. So good, very beautiful guys, very beautiful. ಚೆನ್ನಾಗಿದೆ ಗೈಸ್. ಬನ್ನಿ ಇಳ್ಕೊಂಡು ಹೋಗೋಣ.
ಆಕ್ಚುಲಿ ಆ ಪಾಯಿಂಟ್ ಇಂದ ಹೋಗಕ್ಕಾಗಲ್ಲ ಗೈಸ್, ಜಾರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇನ್ನೊಂದ್ ಕಡೆ ರೂಟ್ ಹೇಳಿದ್ದಾರೆ. ಸೊ ಎಂಟ್ರಿ ಆಗಿರೋದ್ರಿಂದ ಈ ಕಡೆಯಿಂದ ಒಂದು ರೂಟ್ ಇದೆ, ಇಲ್ಲಿಂದ ಹೋಗ್ಬೋದು ಒಳಗಡೆಗೆ. ಅಂದ್ರೆ ಅಲ್ಲಿ ನಿಂತ್ಕೋಬೋದು ಅಥವಾ ಕುತ್ಕೋಬೋದು ಅಷ್ಟೇ. ಅದು ಮೂವಿಲೆಲ್ಲ ನೋಡಿರ್ತೀರಾ. ಇದು ನೋಡಿ ಹಾಸನಲ್ಲಿರೋ ಕಲ್ಕಿ Bridge ಅಂತೆ. So this is the Kalki bridge. Guys, ಸಮಯ ಬಂದು ತ್ರೀ ತರ್ಟಿ ಆಗ್ತದೆ. ನಾವೀಗ ಊಟಕ್ಕೆ ಅಂತ ಬಂದಿದ್ದೀವಿ ಆಂಧ್ರ ಹೋಟೆಲ್ನ ಹುಡ್ಕೊಂಡು. ಸೊ ವೆಯ್ಟಿಂಗು, ನಮ್ಗಿನ್ನೂ ಮೆನ್ಯೂನೇ ಕೊಡ್ತಿಲ್ಲ. ಫೈನಲಿ ಬಂತು. ಎಲ್ಲ veg meal, non veg meal ಎಲ್ಲ ಟೂ ನೈಂಟಿ ನೈನ್ ಅಂತ ಇದೆ. ಸೊ I think veg ತಿನ್ನೋಣ ಅನ್ಕೊಂಡಿದ್ವಿ, because ತುಂಬ ಎರಡು ಮೂರು ದಿವಸದಿಂದ ಎರಡು ದಿವಸದಿಂದ ಬರೀ ನಾನ್ ವೆಜ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಸೊ ಏನಾದ್ರು ವೆಜ್ ಮೀಲ್ ತೊಗೊಂಡು ಏನಾದ್ರು ಫಿಶ್ ತೊಗೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ. Prices good, not that cost. So guys, veg meal ಬಂದಿದೆ. ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡೋದು ಮೇಲೆ. Let's have it. ಊಟ ಆಂಧ್ರ ಮೀಲ್ಸ್ ಥರ ಅನಿಸ್ತಿಲ್ಲ ಗೈಸ್, ವೆರಿ ಆವ್ರೇಜ್ ಆಗಿದೆ. ಒಳ್ಳೆ ನಿದ್ದೆ ಆದಮೇಲೆ ಒಳ್ಳೆ ಬಿಸಿ ಬಿಸಿ ಊಟ, ಸ್ವಲ್ಪ ಟೇಸ್ಟ್ ಇರಬೇಕಾಗಿತ್ತು. ಇದೊಂಥರ ಪಲ್ಯ ಇದೆ.
ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮಾಡಿದ್ದಾರೆ.
So good evening guys. ಇವತ್ತು ಫಾರ್ ಏನಂತ ಹೇಳೋದು, ಟ್ರಾವೆಲ್ ಡೇ ತ್ರೀ. ಬಟ್ ಇವತ್ತೇನು ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ because ನಾನು ಪೀರಿಯಡ್ ಆಗಿಬಿಟ್ಟೆ. ಆ್ಯಕ್ಚುಲಿ ನಾಳೆ ಇತ್ತಿತ್ತು, ಬಟ್ ಈ ವಾರದಿಂದನೇ ಅನ್ನಿಸ್ತಾನೆ ಇತ್ತು ಸ್ವಲ್ಪ ಪೇನ್ಸ್ ಬರೋದೆಲ್ಲ, ಆಗಿರಲಿಲ್ಲ. ಸೊ ಇವತ್ತು ಪೀರಿಯಡ್ ಆಗಿದ್ದ ಕಾರಣ ಹೇಳ್ದಾಗೆ ಮೊದಲೇ ಹೇಳಿದ್ನಲ್ಲ, ಸೊ ಪ್ಲ್ಯಾನ್ ಇದ್ದಿದ್ದು ಚಿಕ್ಕಮಗ್ಳೂರ್ಗೆ ಹೋಗೋಣ, ಸ್ವಲ್ಪ ಬೇಲೂರ್ನಾಗೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಎಲ್ಲ ಹೇಳ್ಬಿಟ್ಟು. ಬಟ್ ಅಷ್ಟು ದೂರ ಕುತ್ಕೊಳ್ಳೋಕ್ಕೆ ಟ್ರಾವೆಲ್ ಮಾಡೋಕ್ಕಾಗ್ತಿರ್ಲಿಲ್ಲ ನನ್ನ ಕೈಲಿ. ನಂಗೆ ಸ್ವಲ್ಪ ರೆಸ್ಟ್ ಬೇಕಿತ್ತು ಸಿಕ್ಕಾಬಟ್ಟೆ. ಸೊ ಅದಕ್ಕೆ ಅಂದ್ಬಿಟ್ಟು ಹೋಗಲಿಲ್ಲ ಎಲ್ಗೂ. ಇಲ್ಲಿ ಒಂದು ಫಾಲ್ಸ್ ಆಗಲೇ ತೋರ್ಸೋದು ನಾನು, ಆ ಫಾಲ್ಸ್ನ ನೋಡ್ಕೊಂಡು ಬಂದು ಸ್ವಲ್ಪ ಪೇನ್ ಆಗ್ತಿತ್ತು ಬಾಡಿ ಆಯಿತಾ. ಸೊ ಹಾಗಾಗಿ ನಾನೊಂದು I think twelve thirty ಆ ಥರ ಬಂದು ಟಿಲ್ ತ್ರೀ ಓ ಕ್ಲಾಕ್ವರೆಗೂ ಅಲಾರಾಮ್ ಇಟ್ಕೊಂಡು ಮಲ್ಕೊಂಡೆ. ಅದಾದಮೇಲೆ ಎದ್ದು ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಒನ್ ಅವರ್ ಹಾಗೆ ಸ್ವಲ್ಪ ಹಾಗೆ ರೆಸ್ಟ್ ಮಾಡಿ ನಾವು I am feeling very good. ಈಗ ಒಂದು ಒಳ್ಳೆ ಶಾರ್ ತಗೋಬೇಕು ನಾನು, ಫುಲ್ಲು ಸುಡ್ತಾ ಇರ್ಬೇಕು ನೀರು ನಂಗೆ. ಅಂಥದ್ರಲ್ಲಿ ಸ್ನಾನ ಮಾಡಿದ್ರೆ ಒಂಥರ ಸಮಾಧಾನ ಆಗುತ್ತೆ. ಈಗ ಒಳ್ಳೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಫೇಸ್ ಎಲ್ಲ ಬೆಳಗ್ಗೆ ಮೇಕಪ್ ಹಾಕ್ಕೊಂಡಿದ್ದೆ ಲೈಟ್ಲಿ, ಏನು ಕನ್ಸೀಲರಿಂದ. ಸೊ ಅದನ್ನೆಲ್ಲ ರಿಮೂವ್ ಮಾಡಿ ಇವಾಗ ನನ್ನ ಹೇರೆಲ್ಲ ಯಾವ ಥರ ಆಗ್ಬಿಟ್ಟಿದೆ ನೋಡಿ. ಈಗ ಹೋಗಿ ಒಳ್ಳೆ ಸ್ನಾನ ಮಾಡ್ಕೋಬೇಕು. ಅದಾದಮೇಲೆ ಆಚೆಗೆ ಹೋಗೋ ಪ್ಲ್ಯಾನ್ ಇದೆ. ಜಸ್ಟ್ ಇಲ್ಲೇ ಲೋಕಲ್ ಅಷ್ಟೇ, ಜಸ್ಟ್ ಹೋಗ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಇದೆ. ಹೇಳ್ದಾಗೆ ಟ್ರೆಂಡ್ಸಲ್ಲಿ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಹಾಗಾಗಿ ಇಲ್ಲೇನಾದ್ರು ಕಲೆಕ್ಷನ್ ಸಿಗ್ಬೋದಾ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಏನಾದ್ರು ಸಿಕ್ಕರೆ ತಗೊಂಬ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಪಕ್ಕ. ಅದಾದಮೇಲೆ ಸ್ವಲ್ಪ ಆಚೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಥವಾ ಕಾಫಿ ಕುಡಿಬೇಕು ಅಂದರೆ ಕುಡ್ಕೊಂಡು ಹಾಗೆ ಹೊರಟು ಬರೋದಷ್ಟೇ. And done for the day ಅಷ್ಟೇ, ಏನು ಪ್ಲ್ಯಾನ್ಸ್ ಇಲ್ಲ ಇವತ್ತಿಗೆ. ಪೀರಿಯಡ್ ಅಲ್ವಾ, ಸ್ವಲ್ಪ ಆದಷ್ಟು ಆದಷ್ಟು ರೆಸ್ಟ್ ಮಾಡಬೇಕು. ಇನ್ನು ಬ್ಯಾಂಗ್ಳೂರಲ್ಲಿದ್ದರೆ ಆಫೀಸ್ಗೆ ಹೋಗೋದೇ ಇದ್ದೇ ಇರುತ್ತೆ ನಮ್ಮದು. ಅಟ್ಲೀಸ್ಟ್ ಆಚೆ ಬಂದಮೇಲೆ ಆದರೂ ಟೈಮ್ ಇದೆ. ಸೊ ಹಾಗಾಗಿ ಪರವಾಗಿಲ್ಲ, ಎಕ್ಸ್ಪ್ಲೋರ್ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಬಾಡಿ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಸೊ ಇವತ್ತಿಲ್ಲೇ ಉಳ್ಕೊಂಡಿದ್ದಾಯಿತು. ಇನ್ನೂ ಪ್ಲ್ಯಾನ್ಸ್ ಇದ್ದೇ ಇರುತ್ತೆ, ಪ್ರತಿ ತಿಂಗಳು ಟೂ ತ್ರೀ ಮಂತ್ಸ್ಗೆ ಒಂದ್ಸಲ ಆಚೆ ಹೋಗ್ತಾನೆ ಇರ್ತೀವಿ, ಯಾವಾಗ ಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಸೊ ಏನೂ ಪ್ಲ್ಯಾನ್ ಇಟ್ಕೊಂಡಿಲ್ಲ. ಈಗ ಒಂದೊಳ್ಳೆ ಶಾರ್ ತಗೋಬೇಕು ನಾನಂತೂ. ಸ್ವಲ್ಪ ಸೊಂಟ ಹೊಟ್ಟೆಗೆಲ್ಲ ತಣ್ಣಿ, I mean ಬಿಸಿನೀರಲ್ಲಿ ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಡಿ ತುಂಬ ಕಾಮ್ ಅನಿಸುತ್ತೆ ನನಗೆ ಎಸ್ಪೆಷಲಿ. Because ನಾನು ಯಾವುದೇ ಥರ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ಸ್ ತಗೊಳ್ಳಲ್ಲ. ಸೊ ಬಿಸಿನೀರಿಂದನೇ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು. ಈ month it's very better compare to previous month. ತುಂಬ ತುಂಬಾ ಪೇನ್ಸ್ ಇತ್ತು, ಬಟ್ ನಾವು I am feeling really good.
So that's the update. So ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ ಗೈಸ್.
ಹಾಸನಲ್ಲಿರೋ ಟ್ರೆಂಡ್ಸ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಕಂಪೇರ್ ಟು ಬ್ಯಾಂಗ್ಳೂರ್. ಚೆನ್ನಾಗಿದೆ ಗೈಸ್, ಸ್ಟಾಕ್ಸ್ ಎಲ್ಲ ಬಂದಿದೆ ಅನ್ಕೋತೀನಿ. ಸೊ ವೆಸ್ಟರ್ನ್ ವೇರ್ ಎಲ್ಲಿರೋದು ಗೈಸ್, ಎಲ್ಲ ಕಡೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್. ಇಲ್ಲಿ ಒಳ್ಳೆ ಡಿಸ್ಕೌಂಟ್ ಸಿಕ್ಸಿ ಸಿಕ್ತಿತ್ತು ಅಂತ ಹೋಗಿದ್ದೆ. ಡಿಸ್ಕೌಂಟ್ ಏನೋ ಪರವಾಗಿಲ್ಲ. ಯಾಕೆ ಆ ಮಾತು ಹೇಳ್ತಿದ್ದೀನಿ ಅಂದರೆ, ಅವ್ರು ಡಿಸ್ಕೌಂಟ್ ಹಾಕಿದ್ರಲ್ಲಿ ಬಟ್ಟೆಗಳು ಯಾವುದೋ ಕಲೆಕ್ಷನ್ಸೇ ಇರಲಿಲ್ಲ. ಬೇರೆದ್ರಲ್ಲೆಲ್ಲ ಕಲೆಕ್ಷನ್ ಜಾಸ್ತಿ ಇತ್ತು. ನಾನು ಈ ಒಂದು ಟಿ ಶರ್ಟ್ನ ಟ್ರೈ ಮಾಡಿದೆ, ಪ್ಲಸ್ ಜೀನ್ಸ್ ಟ್ರೈ ಮಾಡಿದೆ. Jeans cost me around two thousand five hundred rupees. ಬೇಡ ಅಂತ ಅಲ್ಲೇ ಬಿಟ್ಟಾಕ್ಬಿಟ್ಟು ಬರೀ ಟಿ ಶರ್ಟ್ನ ತೊಗೊಂಬಂದೆ. ಒಂದು ಎರಡು ಕುರ್ತಾ ಟಾಪ್ ಕೂಡ ತೊಗೊಂಬಂದಿನಿ. ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. Thank you so much for watching this video completely. And ನಿಮ್ಮ ಸಪೋರ್ಟ್ ಹ್ಯೂಜಾಗಿ ಸಿಗ್ತದೆ ನನಗೆ. ನಾನು ತುಂಬ ತುಂಬ ಗ್ರೇಟ್ಫುಲ್ ಆಗಿರ್ತೀನಿ. ಆ್ಯಂಡ್ I hope ನೀವು ಎಲ್ಲ ವೀಡಿಯೋಸ್ನ ಎಂಜಾಯ್ ಮಾಡ್ತಿದೆ ಅಂತ ಭಾವಿಸ್ತೀನಿ. ಸಿಗ್ತೀನಿ ನನ್ನ ಮುಂದಿನ ವೀಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.